Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ದಾಮೋದರ್, ನೀನ್ ಯಾರನ್ನೂ ನೆನ್ಸ್ಕೊಂಡು ಈ ತರ ಕುಡಿದ್ರೆ ನನ್ ಮನ್ಸ್ಗೆ ಎಷ್ಟು ನೋವಾಗ್ಬೇಡ ಹೇಳು. ನೋಡು ವಿಕ್ರಮ್, ಅವ್ರಿಗೆ ನಿಮ್ಮ ಅವಶ್ಯಕತೆ ಇಲ್ಲ ಅಂದ್ಮೇಲೆ ನಿನ್ಗೂ ಸಹ ಅವ್ರ ಅವಶ್ಯಕತೆ ಇರ್ಬಾರ್ದು. ನೋಡು ವಿಕ್ರಮ್, ನಿನ್ಗೆ ಅಪ್ಪನಾಗಿ ಅಮ್ಮನಾಗಿ ನಾನಿದ್ದೀನಿ, ಕೊನೆವರೆಗೂ ನಾನೇ ಇರ್ತೀನಿ. ನೋಡಿ, ವಿಕ್ರಮ್ನ ಕರ್ಕೊಂಡೋಗಿ ಗೋಡನಲ್ಲಿ ಮಲಗಿಸಿ, ಮೊದ್ಲು ಇವ್ನ್ ಕುಡ್ದಿರೋದೆಲ್ಲ ಇಳೀಲಿ ಅಂತ ದಾಮೋದರ್ ಹೇಳಿ ವಿಕ್ರಮ್ನ ಅಲ್ಲಿಂದ ಕಳಿಸ್ತಾರೆ. ಏನ್ ಪಪ್ಪ ಇದು, ಇಷ್ಟ್ ದಿನ ವೇದ ವೇದ ಅಂತ ಹೇಳಿ ಅವಳಿಂದ ಸುತ್ತಿ ಆಲ್ರೆಡಿ ಅರ್ಧ ಹಾಳಾಗಿದ್ದ, ಈಗ ಅಮ್ಮ ಸಿಕ್ಕಿದಾಳೆ ಅಂತ ಅವಳ ಜಪದಲ್ಲಿ ಪೂರ್ತಿ ನಾಶ ಆಗ್ಬಿಡ್ತಾನೆ. ಎಂತ ಮಾಡೋದು ಇವನ್ಗೆ ಅಂತ ವೀರ ಕೇಳ್ತಾನೆ. ತಾಯಿಗಿಂತ ದೇವರಿಲ್ಲ ಅನ್ನೋ ಮಾತ್ನ ಓಬಿರಾಯನ್ ಕಾಲದಿಂದ ಹೇಳ್ಕೊಂಡೇ ಬಂದಿದ್ದಾರೆ. ಅದನ್ನೇನಾದ್ರೂ ನಂಬಿ ಅವನು ಅವನ ಅಮ್ಮನಿಂದ ಹೋಗಿ ನನ್ನನ್ನೇನಾದ್ರೂ ಬಿಟ್ಬಿಟ್ರೆ ನಾನ್ ಇಷ್ಟು ವರ್ಷದಿಂದ ಪಟ್ಟಿರೋ ಶ್ರಮ, ಈ ಕೋಪ ತಾಪ ಎಲ್ಲಾನು ಹೊಳೆನಲ್ಲಿ ಹುಣ್ಸೆಹಣ್ಣು ತುಳ್ದಂಗ್ ಆಗ್ಬಿಡತ್ತೆ. ಆಮೇಲೆ ಆ ಶಕುಂತಲ ನನ್ ಮುಂದೆನೆ ಮೀಸೆತ್ತಿರ್ಬೋದಕ್ ಶುರು ಮಾಡ್ಬಿಡ್ತಾಳೆ. ನೋ, ಯಾವ್ದೇ ಕಾರಣಕ್ಕೂ ಹಾಗಾಗ್ಬಾರ್ದು. ವಿಕ್ರಮ್ ನನ್ ಕೈ ಬಿಟ್ಟು ಯಾವ್ದೇ ಕಾರಣಕ್ಕೂ ಹೋಗ್ಬಾರ್ದು, ಅವಳಮ್ಮನ್ ಮಾತಿಗೆ ಮರಳಾಗ್ಬಾರ್ದು ಅಂತ ದಾಮೋದರ್ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮು ಅಮ್ಮನ್ ಫೋಟೋ ಇಟ್ಕೊಂಡು, ಅಮ್ಮ ಅಪ್ಪ ಹೇಳಿದ್ದೆಲ್ಲ ನಿಜಾನಾ? ನೀನು ಇನ್ನೊಂದ್ ಮದ್ವೆ ಆಗಿದೀಯಾ? ನೀನ್ ಆಗಿರೋ ಇನ್ನೊಂದ್ ಮದ್ವೆ, ನೀನ್ ಕಟ್ಕೊಂಡಿರೋ ಇನ್ನೊಂದ್ ಸಂಸಾರ ನನ್ನನ್ನೇ ಮರೆಯೋ ತರ ಮಾಡ್ಬಿಡ್ತಾ? ನನ್ ಕೈಲಿ ಇದನ್ನೆಲ್ಲ ನಂಬಕ್ ಆಗಲ್ಲ ಅಮ್ಮ, ನೀವು ನನ್ನನ್ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದ್ ಹೇಗಮ್ಮ ನೀನ್ ನನ್ನನ್ ಮರಿತೀಯಾ? ನನ್ನ ಅಮ್ಮ ಅಂತವಳಂತ ನಂಬೋದಿರ್ಲಿ, ಕಲ್ಪನೆ ಮಾಡ್ಕೊಂಡ್ರು ನಾನು ಎದೆನೆ ಒಡ್ದೋದಂಗ ಆಗುತ್ತಮ್ಮ. ಆದ್ರೆ ಒಂದ್ ಮಾತು, ನೀನ್ ಇದೇ ಊರ್ನಲ್ಲಿ ಇದೀಯಾ ಅಂದ್ಮೇಲೆ ಒಂದಿನನು ನಿನ್ ಮಗನ ನೋಡೋಕೆ ಬಂದಿಲ್ವಲ್ಲ ಅಂದ್ರೆ ನಮ್ಮಪ್ಪ ಹೇಳಿದ್ದು ಹಾಗಾದ್ರೆ ನಾನು ನೀನು ಕಸ ಅಂತ ಅನ್ಕೋಬಿಟ್ಟಿಯಾ? ಅದಕ್ಕೆ ನನ್ನನ್ನ ಎಸದ್ ಬಿಟ್ಟ? ನಿನ್ಗೆ ನನ್ ಮೇಲೆ ಪ್ರೀತಿನೇ ಇಲ್ವಾ ಅಮ್ಮ? ನಾನ್ ಮಾತ್ರ ನೋಡು ನಿನ್ನ ಹುಚ್ಚಿನ ತರ ಪ್ರೀತಿ ಮಾಡ್ತಾ ಇದ್ದೀನಿ. ಈ ದೊಡ್ಡವರೆಲ್ಲ ಹೇಳ್ತಾರಲ್ಲ, ಕಣ್ಗಳು ಅರಿದೇ ಇರೋದ್ನ ಕರುಳು ಅರಿಯುತ್ತೆ ಅಂತ. ನಿನ್ ಕಣ್ಮುಂದೆ ನಾನ್ ಬಂದಾಗ್ಲೂ ನನ್ನ ಅರಿವು ನಿಂಗ್ ಆಗ್ಲೇ ಇಲ್ವಲ್ಲಮ್ಮ. ಅದೆಲ್ಲ ಎಲ್ಲ ಆಗುತ್ತೆ ಹೇಳಿ ನಿಂಗೆ? ಹಾಗೇನಾದ್ರೂ ಆಗಿದ್ದಿದ್ರೆ ನನ್ನನ್ನ ನೀನು ರೌಡಿ ಅಂತ ಕರಿತಾ ಇರ್ಲಿಲ್ಲ, ವಿಕ್ರಮ್ ಅಂತ ಕರಿತಾ ಇದ್ದೆ. ಅಲ್ಲಮ್ಮ, ನಾನ್ ರೌಡಿ ಆಗೋಕ್ಕಿಂತ ಮುಂಚೆ ನಿಮ್ ಮಗ ಅಲ್ವಮ್ಮ? ನಿನ್ ಮಡಿಲ್ನಲ್ಲಿ ಮಲಗ್ಬೇಕಂತ ಹಾತೊರಿತಾ ಇದ್ದೆ. ನಾನ್ ಮಗು ಆಗಿದ್ದಾಗ ನನ್ನನ್ನ ಯಾರು ಸಂತೈಸ್ದೆ, ಯಾರು ನಂಗೆ ಪ್ರೀತಿ ತೋರಿಸ್ದೆ, ಹೇಗ್ ನಾನು ಒದ್ದಾಡ್ತಾ ಇದೆ ಅಂತ ಗೊತ್ತಮ್ಮ ನಿನ್ಗೆ? ನನ್ ಒಳಗಡೆ ಇರೋ ಮಗು ಈಗ್ಲೂನು ಹಠ ಮಾಡ್ತಾ ಇದೆ ಅಮ್ಮ. ಇವತ್ತಲ್ಲ ನಾಳೆ ನೀನ್ ಬಂದು ನಂಗೆ ಸಮಾಧಾನ ಮಾಡ್ತೀಯ ಅಂತ ಅನ್ಕೊಂಡಿದ್ದೆ ಅಮ್ಮ. ಆದ್ರೆ ನೀನ್ ನೋಡಿದ್ರೆ ನನ್ನ ರೌಡಿ ಅನ್ಬಿಟ್ಟೆ. ನಂಗ್ ತುಂಬಾನೇ ಬೇಜಾರಾಯ್ತಮ್ಮ. ಕಾಯೋ ದೇವ್ರೆ ಕತ್ತಿ ಮಸ್ತ್ರೆ ಹೇಗಿರುತ್ತೋ ಅಷ್ಟು ನೋವಾಯ್ತಮ್ಮ ನಂಗೆ. ನೀನು ನನಗ್ ಮೋಸ ಮಾಡ್ದೆ, ಅನ್ಯಾಯ ಮಾಡ್ದೆ, ನೀನ್ ನಂಗೆ ನಂಬಿಕೆ ದ್ರೋಹ ಮಾಡ್ದೆ ಅಂತೇಳಿ ವಿಕ್ರಮ್ ತುಂಬಾನೇ ಕೋಪ ಮಾಡ್ಕೊಂಡು ಫೋಟೋನ ಬಿಸಾಕಕ್ಕೆ ಅಂತ ಹೋಗ್ತಾನೆ. ಆದ್ರೆ ಅವನ್ ಕೈಲಿ ಆಗಲ್ಲ. ಅಲ್ಲಮ್ಮ, ನಾನು ಎಷ್ಟೇ ಒರಟ ಆದ್ರೂನು ನಿನ್ ವಿಷಯದಲ್ಲಿ ಮಾತ್ರ ನಾನ್ ತುಂಬಾ ದುರ್ಬಲ ಅಮ್ಮ. ನಿನ್ ಫೋಟೋನ ನಾನು ಎಸಿಬೇಕಂತ ಅನ್ಕೊಂಡೆ, ಆದ್ರೆ ನನ್ ಕೈಲಿ ಆಗ್ತಾ ಇಲ್ಲ. ನಿನ್ ನೆನಪುಗಳಿಂದ ನನ್ನಿಂದ ಈಚೆ ಬರಕ್ ಆಗ್ತಾ ಇಲ್ಲಮ್ಮ, ನಿನ್ನ ಮರೆಯಕ್ ಆಗ್ತಾ ಇಲ್ಲಮ್ಮ ಅಂತೇಳಿ ವಿಕ್ರಮ್ ಅಮ್ಮನ ನೆನ್ಸ್ಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಶಕುಂತಲಾ ಯಾವ್ದೋ ಯೋಚನೆಯಲ್ಲಿ ಕಳ್ದೋಗಿ ದೋಸೆ ಆಗ್ತಾ ಇರ್ತಾರೆ. ವಿಕ್ರಮ್ನ ನೋಡಿದ್ದು, ಅವನ್ ಜೊತೆ ಮಾತಾಡಿದ್ದೆಲ್ಲ ತುಂಬಾನೇ ನೆನಪಾಗ್ತಾ ಇರತ್ತೆ ಶಕುಂತಲಾಗೆ. ಅದೇ ಯೋಚನೆಯಲ್ಲಿ ಕಳ್ದೋಗಿರುವಾಗ ಕೈ ಸುಟ್ಕೊಂತಾರೆ. ಅಷ್ಟ್ರಲ್ಲಿ ಐಶು ಓಡ್ ಬಂದು, ಏನ್ ಮಾಡ್ಕೊಂಡೆ ಅಮ್ಮ ಅಂತ ವೈಶು ಕೇಳ್ತಾಳೆ. ಅದು ವೈಶು, ಅಂಚು ಕಾದಿತ್ತಲ್ಲ, ಗೊತ್ತಾಗ್ಲಿಲ್ಲ, ಕೈ ಸುಟ್ಟೋಯ್ತು ಅಂತ ಶಕುಂತಲಾ ಹೇಳ್ತಾರೆ. ಏನಮ್ಮ ನೀನು ನೋಡ್ಕೊಂಡಲ್ವಾ ಮಾಡೋದು, ನೋಡಮ್ಮ ಇಲ್ಲಿ ಕೈಯೆಲ್ಲ ಬೊಬ್ಬೆ ಬಂದಿದೆ ಅಂತ ವೈಶು ಹೇಳ್ತಾಳೆ. ಅಯ್ಯೋ, ಅಷ್ಟೊಂದ್ ದೊಡ್ಡ ಗಾಯ ಎಲ್ಲ ಅಲ್ಲಮ್ಮ, ಬಿಡು ನೀನು ಸರಿಯಾಗುತ್ತೆ ಅಂತ ಶಕುಂತಲ ಹೇಳ್ತಾರೆ. ಯಾಕೆ ಇದ್ ಸಾಲ್ದ, ನೀನ್ ಹೋಗ್ ಕುಂತ್ಕೊಳಮ್ಮ, ನಾನ್ ದೋಸೆ ಮಾಡ್ತೀನಿ ಅಂತ ವೈಶು ಹೇಳ್ತಾಳೆ. ವೈಶು ತಿನ್ಬೇಕಾದ್ರೆ ಆತರ ಎಲ್ಲ ಮಧ್ಯದಲ್ಲಿ ಹೇಳ್ಬಾರ್ದು, ನೀನ್ ಹೋಗಮ್ಮ ನಾನ್ ಮಾಡ್ಕೊಂಡ್ ಬರ್ತೀನಿ ಅಂತ ಶಕುಂತಲ ಹೇಳ್ತಾರೆ. ಅಲ್ಲಮ್ಮ ಕೈ ಸುಟ್ಕೊಂಡಿದ್ಯಲ್ಲ ಅಂತ ವೈಶು ಕೇಳ್ತಾಳೆ. ಇಷ್ಟು ವರ್ಷ ಮನ್ಸ್ ಸುಟ್ಕೊಂಡೇ ಬದುಕಿದೀನಿ, ಇನ್ನು ಈ ಸುಟ್ಟಿರೋ ಸಣ್ಣ ಗಾಯ ಏನ್ ಮಾಡುತ್ತೆ ಹೇಳು, ನೀನ್ ಹೋಗು ಇಲ್ಲಿಂದ ಅಂತ ಶಕುಂತಲ ಹೇಳಿ ದೋಸೆ ಹಾಕಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟ್ರಲ್ಲಿ ಅಲ್ಗೆ ವಿಶ್ವ ಬಂದು, ಏನೇ ಕೋತಿ ಮರಿ, ಅಮ್ಮಂಗೆ ಸಹಾಯ ಮಾಡೋದ್ ಬಿಟ್ಟು ಇಲ್ಲಿ ನೋಡಿದ್ರೆ ತಿಂತ ಕುಂತಿದ್ಯಲ್ಲ, ಎಷ್ಟು ಕೊಬ್ಬಿರ್ಬೇಕು ನಿನ್ಗೆ ಅಂತ ವಿಶ್ವ ಕೇಳ್ತಾನೆ. ಕೊಬ್ಬು ನನ್ಗಲ್ಲ ನಿನ್ಗೆ ಅಂತ ವೈಶು ಹೇಳ್ತಾಳೆ. ಇದೇನಾ ನಾವ್ ನಿನ್ಗೆ ಸಂಸ್ಕಾರ ಹೇಳ್ಕೊಟ್ಟಿರೋದು? ನಾಳೆ ದಿನ ಮದ್ವೆ ಆಗ್ ಹೋದ್ಮೇಲೆ ಅದೇಗ್ ಸಂಸಾರ ಮಾಡ್ತೀಯೋ ಏನೋ ಅಂತ ವಿಶ್ವ ಕೇಳ್ತಾನೆ. ವಿಷಯ ಗೊತ್ತಿಲ್ದ ಸಂಸ್ಕಾರ ಸಂಸಾರ ಅಂತೆಲ್ಲ ಹೇಳಕ್ ಬರ್ಬೇಡ ನನ್ನ ಹತ್ರ ಅಂತ ವೈಶು ಹೇಳ್ತಾಳೆ. ನೋಡಮ್ಮ ಇಲ್ಲಿ ಎಷ್ಟೊಂದ್ ತಲೆ ಹರಟೆ ಮಾಡ್ತಾ ಇದ್ದಾಳಂತ, ಇಷ್ಟೊಂದ್ ಮಾತಾಡೋಳು ಗಂಡನ್ ಜೊತೆ ನೆಟ್ಟಿಗೆ ಮೂರ್ ದಿನನೂ ಸಂಸಾರ ಮಾಡಲ್ಲ ಅಂತ ಅನ್ಸುತ್ತೆ ಅಂತ ವಿಶ್ವ ಹೇಳ್ತಾನೆ. ಹೌದೌದು, ನೀನೇನ್ ದೊಡ್ಡ ಶ್ರೀರಾಮ್ ಚಂದ್ರ, ನಿನ್ನ ಯಾವ್ದಾದ್ರು ಹುಡ್ಗಿ ಮದ್ವೆ ಆಗೋದಿರ್ಲಿ ತಿರ್ಗೂ ಕೂಡ ನೋಡಲ್ಲ ಅಂತ ವೈಶು ಹೇಳ್ತಾಳೆ. ಯಾಕ್ರೋ ಯಾಕೆ ಈ ತರ ಜಗಳ ಆಡ್ತಾ ಇರ್ತೀರಾ ಅಂತ ಶಕುಂತಲಾ ಕೇಳ್ತಾರೆ. ನೋಡಮ್ಮ ಇವಳನ್ನ ಅಂತ ವಿಶ್ವ ಹೇಳ್ತಾನೆ. ಫಸ್ಟ್ ಜಗಳ ಸ್ಟಾರ್ಟ್ ಮಾಡಿದ್ಯಾರು ಅಂತ ವೈಶು ಹೇಳಿ ಕೂಗಾಡ್ತಾ ಇರ್ತಾಳೆ. ನೋಡಿ ತಿನ್ನುವಾಗ ಈ ತರ ಎಲ್ಲ ಜಗಳ ಆಡ್ಬಾರ್ದು, ಏನೇ ವೈಶು ಸುಮ್ನೆ ಇರೋದಕ್ಕಾಗಲ್ವಾ ನಿನ್ ಕೈಲಿ ಅಂತ ಶಕುಂತಲಾ ಹೇಳ್ತಾರೆ. ಏನೋ ಅಮ್ಮನ್ ಮಾತ್ಗೆ ಬೆಲೆ ಕೊಟ್ಟು ಸೈಲೆಂಟ್ ಆಗಿ ಇರ್ತೀನಿ ಅಂತ ವೈಶು ಹೇಳ್ತಾಳೆ. ಶಕುಂತಲಾ ವಿಶ್ವ ಕೂಡ ದೋಸೆ ಹಾಕೊಡ್ತಾರೆ. ಅಮ್ಮ ಫಂಕ್ಷನ್ ಎಲ್ಲ ಹೇಗಿತ್ತು ಅಂತ ವಿಶ್ವ ಕೇಳ್ತಾನೆ. ತುಂಬಾ ಚೆನ್ನಾಗಿತ್ತು ಕಣೋ ಅಂತ ಶಕುಂತಲಾ ಹೇಳ್ತಾರೆ. ನನ್ ಬಗ್ಗೆ ಯಾರಾದ್ರೂ ಕೇಳಿದ್ರಾ ಅಂತ ವಿಶ್ವ ಕೇಳ್ತಾನೆ. ಹೌದು, ಕೇಳ್ದೆ ಇರ್ತಾರಾ, ನಿನ್ ಬಗ್ಗೆ ಎಲ್ರು ಕೇಳಿದ್ರು ಅಂತ ಶಕುಂತಲಾ ಹೇಳ್ತಾರೆ. ವೇದ ಅವರು ನನ್ ಬಗ್ಗೆ ಕೇಳಿದ್ರಾ ಅಂತ ವಿಶ್ವ ಕೇಳ್ತಾನೆ. ಹೌದೌದು, ಅವ್ರ ಮನೆ ಬೆಕ್ಕಿನ ಮರಿನೂ ಕೇಳ್ತು ಅಂತ ವೈಶು ಹೇಳ್ತಾಳೆ. ವೈಶು ನನ್ನ ಅಮ್ಮನ ಹತ್ರ ಮಾತಾಡ್ತಾ ಇರೋದು, ನಿನ್ನ ಹತ್ರ ಅಲ್ಲ, ಸುಮ್ನೆ ತಿನ್ಬೇಕಿವಾಗ. ಅಮ್ಮ ಮದ್ವೆ ಬಗ್ಗೆ ಏನಾದ್ರು ಮಾತಾಡಿದ್ರಾ? ಯಾಕಮ್ಮ ವೇದ ಅವರು ನನ್ನನ್ನ ಬೇಡ ಅಂತೇನಾದ್ರು ಅಂದ್ರ ಅಂತ ವಿಶ್ವ ಕೇಳ್ತಾನೆ. ಈ ಲೂಸ್ ಕೈಯಲ್ಲಿ ಯಾರ್ ತಾಳಿ ಕಟ್ಟಿಸ್ಕೊಂತಾರೆ ಅಂತ ವೈಶು ಹೇಳ್ತಾಳೆ. ನೋಡ್ ವೈಶು, ಸೀರಿಯಸ್ ಆಗಿ ಮಾತಾಡ್ತಾ ಇರ್ಬೇಕಾದ್ರೆ ಮಧ್ಯ ಬಂದು ಈ ತರ ಕಡ್ಡಿ ಅಲ್ಲಾಡ್ಸ್ಬೇಡ, ಸುಮ್ನೆ ತಿಂದ್ ಎದ್ದೋಗು ಅಂತ ವಿಶ್ವ ಹೇಳ್ತಾನೆ. ಸರಿನಪ್ಪ ಆಯ್ತು, ಅಮ್ಮ ಮಗ ಮಾತಾಡ್ಕೊಳ್ಳಿ ಅಂತೇಳಿ ವೈಶು ಅಲ್ಲಿಂದ ಎದ್ದೋಗ್ತಾಳೆ. ಅಮ್ಮ ವೇದ ಏನಂತ ಹೇಳಿದ್ರು ಹೇಳಮ್ಮ ಅಂತ ವಿಶ್ವ ಕೇಳ್ತಾನೆ. ಅದು ವೇದನ ಹತ್ರ ನಾನು ಈ ವಿಷಯನ ನೇರವಾಗಿ ಮಾತಾಡಿಲ್ಲ ಕಣೋ, ವೇದ ಸದ್ಯಕ್ ಮದ್ವೆ ಬೇಡ ಅಂತ ಹಠ ಹಿಡಿದು ಕುಂತಿದ್ದಾಳಂತ ಅವ್ರಮ್ಮ ಹೇಳಿದ್ರು. ಅವರೇ ಈ ತರ ಹೇಳಿದ್ಮೇಲೆ ನಾನು ಹೋಗಿ ವೇದನ ಹತ್ರ ಹೇಗ್ ಕೇಳಕ್ಕಾಗುತ್ತೆ ಹೇಳು ಅಂತ ಶಕುಂತಲ ಹೇಳ್ತಾರೆ. ಅಲ್ಲಮ್ಮ ಏಕ್ ಮದ್ವೆ ಬೇಡವಂತೆ, ಯಾಕತ್ತರ ಹೇಳಿದ್ರ ಅವರು ಅಂತ ವಿಶ್ವ ಕೇಳ್ತಾನೆ. ಅದೇ ಕಣೋ, ನಾನು ಅವಳ ಹತ್ರ ಏನು ಕೇಳೋದಕ್ಕಾಗ್ಲಿಲ್ಲ ಅಂತ ಶಕುಂತಲ ಹೇಳ್ತಾರೆ. ಅಲ್ಲಮ್ಮ ನಿನ್ ಬಾಯ್ ಬಿಟ್ ಕೇಳ್ಬೇಕಾಗಿತ್ತು ಅಂತ ವಿಶ್ವ ಹೇಳ್ತಾನೆ. ಅಲ್ಲ ಕಣೋ ವಿಶ್ವ, ನಾನು ಫಂಕ್ಷನ್ಗೆ ಹೋಗಿದ್ದೀನಿ, ಅಲ್ಲಿ ಎಲ್ರು ಇರ್ತಾರೆ, ನಾನು ಹೇಗ್ ಕೇಳಕ್ಕಾಗುತ್ತೆ? ಸಾಲದಕ್ಕೆ ಆ ರೌಡಿ ಬೇರೆ ಅಲ್ಲಿ ಬಂದಿದ್ದ, ಅವನು ನೋಡ್ತಾ ಇದ್ದಂಗೆ ನಂಗೂ ಕೂಡ ಕೋಪ ಬಂದ್ಬಿಡ್ತು, ನಾನ್ ಜಾಸ್ತಿ ಹೊತ್ತು ಅಲ್ಲಿ ಇರ್ಲಿಲ್ಲ, ನಾನ್ ಅಲ್ಲಿಂದ ಹೊರಟ್ಬಿಟ್ಟೆ ಅಂತ ಶಕುಂತಲ ಹೇಳ್ತಾರೆ. ಈ ಎಲ್ಲದಕ್ಕೂ ಆ ರೌಡಿನೇ ಕಾರಣ ಅಮ್ಮ, ಅವನೇನೆ ವೇದನ್ ತಲೆ ಕೆಡ್ಸಿರೋದು ಅಂತ ವಿಶ್ವ ಹೇಳ್ತಾನೆ. ನೀನ್ ಕೋಪ ಮಾಡ್ಕೋಬೇಡ ಕಣೋ ಅಂತ ಶಕುಂತಲ ಹೇಳ್ತಾರೆ. ಇಷ್ಟಪಟ್ಟಿರೋ ಹುಡ್ಗಿ ಸಿಗಲ್ಲ ಅಂದ್ರೆ ಕೋಪ ಬರಲ್ವಾ, ನೀನೇ ಹೇಳಮ್ಮ, ವೇದ ಅವ್ರನ್ನ ನೆಮ್ಮದಿಯಾಗಿ ಇರಕ್ಕೆ ಬಿಡ್ತಾ ಇಲ್ಲ ಅವನು ಅಂತ ವಿಶ್ವ ಹೇಳ್ತಾನೆ. ನೋಡ್ ವಿಶ್ವ, ನೀನ್ ಬೇಜಾರ್ ಆಗ್ಬೇಡ ಕಣೋ, ಋಣ ಅನ್ನೋದಿದ್ರೆ ಆ ದೇವ್ರು ವೇದನ್ ಮನ್ಸನ್ನ ಬದಲಾಯಿಸಿ ಮನೆಗ್ ಸೊಸೆಯಾಗಿ ಬರೋ ತರ ಮಾಡೇ ಮಾಡ್ತಾನೆ, ನೀನ್ ಬಾ ಊಟ ಮಾಡು ಅಂತ ಶಕುಂತಲ ಹೇಳ್ತಾರೆ. ಋಣ ಪಣ ಅಂತ ಕಾಯ್ಕೊಂಡ್ ಕುತ್ಕೊಂಡ್ರೆ ಆಗಲ್ಲ, ಆ ವಿಕ್ರಮ್ನ ಸೈಡಿಗೆ ಹಾಕಿ ಆ ವೇದನ್ ಕುಟ್ಕೆಗೆ ನಾನ್ ತಾಲಿ ಕಟ್ಲೇಬೇಕು ಅಂತ ವಿಶ್ವ ಮನ್ಸಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಏ ವಿಕ್ರಮ್ ಅಂತ ಯಾರೋ ಕೂಗ್ದಂಗಾಗುತ್ತೆ. ಯಾರಂತ ನೋಡಿದ್ರೆ ಅಲ್ಲಿ ವೇದ ಬಂದಿರ್ತಾಳೆ. ವೇದ ನೋಡಿದ್ದೆ ವಿಕ್ರಮ್ ನೀನೇನ್ ಇಲ್ಲಿ ಅಂತ ಹೇಳಿ ಕಣ್ಣಲ್ಲಿ ಬರ್ತಾರೋ ನೀರನ್ನ ಒರ್ಸ್ಕೊಂತಾ ಇರ್ತಾನೆ. ನೀನ್ ಈ ತರ ಕೊರಗ್ತಾ ಇದ್ರೆ ನನ್ನಲ್ಲಿ ಆರಾಮಾಗಿ ನಿದ್ದೆ ಮಾಡಕ್ಕಾಗುತ್ತಾ? ಅದಕ್ಕೆ ಕಾಂಪೌಂಡ್ ಆರಿ ಓಡ್ ಬಂದ್ಬಿಟ್ಟೆ. ಯಾಕೆ ಅಳ್ತಾ ಇದೀಯ ನೀನು? ಓ, ಕಣ್ಣಲ್ಲಿ ಧೂಳ್ ಬೀಳ್ತಿದೆ ಅಲ್ವಾ? ನನ್ನ ಹತ್ರನೇ ಸುಳ್ಳು ಹೇಳ್ತೀಯನೋ ಸುಳ್ಪುರ್ಕ? ನಿನ್ ಕಣ್ಣಲ್ಲಿ ನೀರ್ ಬಂದಿದ್ದು ಧೂಳಿಂದ ಅಲ್ಲ, ನೆನ್ಪಿನ ಧೂಳಿಂದ ಅಲ್ವಾ? ಅಮ್ಮ ನೆನ್ಪಾದ್ರ ನಿಂಗೆ ಅಂತ ವೇದ ಕೇಳ್ತಿದಂಗೆ ವಿಕ್ರಮ್ಗೆ ಶಾಕ್ ಆಗಿ, ನಾನು ನಮ್ಮಮ್ಮನ್ ನೋಡಿದ್ದು ಬೇತಾಳಂಗೇನಾದ್ರೂ ಗೊತ್ತಾಯ್ತಾ? ಇಲ್ಲ ಇಲ್ಲ, ನನ್ ಕಣ್ಣೀರ್ ನೋಡಿ ಅವಳ ತರ ಅನ್ಕೊಂಡಿರ್ತಾಳೆ ಅಂತ ವಿಕ್ರಮ್ ಮನ್ಸಲ್ಲೇ ಅನ್ಕೊಂಡು, ಅದೇಗೆ ಅಂತ ವಿಕ್ರಮ್ ಕೇಳ್ತಾನೆ. ನಾನು ನಿನ್ ಬೆಸ್ಟ್ ಫ್ರೆಂಡ್ ಕಣೋ, ನನಗ್ ಗೊತ್ತಾಗಲ್ವಾ ನೀನ್ ಯಾವ ವಿಷಯಕ್ಕೆ ಕೊರಗ್ತೀಯಾ ಅಂತ ಅಂತ ವೇದ ಕೇಳ್ತಾಳೆ. ನಿನಗ್ ಗೊತ್ತಾಗ್ತಾ ಇರೋದು ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅದೇಂಗ್ ಹೇಳ್ತೀಯಾ ನಿಂಗ್ ಗೊತ್ತಾಗಲ್ಲ ಅಂತ? ಪಾಪ ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೋ ಏನೋ ಅಂತ ವೇದ ಹೇಳ್ತಾಳೆ. ಪರಿಸ್ಥಿತಿಗೆ ಕಟ್ಬಿದ್ದು ಬದಲಾಗೋದಕ್ಕೆ ಇದೇನ್ ಬಿಸ್ನೆಸ್ಸಾ? ಅಮ್ಮ ಮಗನ್ ಸಂಬಂಧ ಬೇತಾಳ, ತಾಯಿಯೇ ಮಗನ ಜೀವ, ಆ ಮಗನಿಗೆ ತಾಯಿ ದೈವ. ಈ ಸಾಲ್ಗಳೆಲ್ಲ ಹಾಡ್ನಲ್ಲಿ ಕೇಳಕ್ ಮಾತ್ರ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಕಣ್ಣು ಕಾಣೋದನ್ನ ನಂಬೋದಷ್ಟೇ ನಮ್ ಮೆದುಳನ್ ಬುದ್ಧಿ, ಆದ್ರೆ ನಮ್ ಕಣ್ಗೆ ಕಾಣ್ದೇ ಇರೋದ್ನ ಗ್ರಹಿಸೋದು ಮನಸ್ಸಿನ ಶಕ್ತಿ. ಈ ತರ ಸಾವಿರ ನಿನ್ನ ಅಮ್ಮನ್ ಮಧ್ಯೆ ನಡ್ದಿರ್ಬೋದಲ್ವಾ, ನೀನ್ ಯಾಕೆ ಅದನ್ನೆಲ್ಲ ಗ್ರಹಿಸ್ಬಾರ್ದು ಅಂತ ವೇದ ಕೇಳ್ತಾಳೆ. ಅದೆಲ್ಲ ನಂಗೆ ಗೊತ್ತಿಲ್ಲ ಬೇತಾಳ, ನನ್ಗೆ ಬುದ್ಧಿ ಬೆಳ್ದಿದೆ ಹೊರ್ತು ಮನ್ಸ್ ಮಾತ್ರ ಅಮ್ಮ ಬಿಟ್ಟೋದಾಗ ಹೇಗಿತ್ತೋ ಹಾಗೆ ಇದೆ ಇವಾಗ್ಲೂ. ಈ ಮನ್ಸ್ಗೆ ಅಮ್ಮನ್ ಬಿಟ್ಟು ಬೇರೆ ಯೋಚನೆನೇ ಇಲ್ಲ, ಅಮ್ಮನ್ ಬಿಟ್ಟು ಬೇರೆ ಪ್ರಪಂಚನೂ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏನ್ ವಿಕ್ರಮ್, ನೀನ್ ಈ ತರ ಮನ್ಸ್ ಕೆಡ್ಸ್ಕೊಂಡ್ ಕುಂತ್ಕೊಂಡ್ರೆ ನಿನ್ ಜೀವನನು ಹೀಗೆ ಇದ್ಬಿಡತ್ತಷ್ಟೇ. ನೋಡು, ಆಕಾಶ ನಮ್ ಕಣ್ಣು ಕಾಣುತ್ತೆ, ಆದ್ರೆ ಕೈಗೆ ಎಟ್ಕುತ್ತಾ? ನಮ್ ಜೀವನನೂ ಹಾಗೇನೆ, ನಮ್ ಹಣೆಯಲ್ಲಿ ಬರ್ದಿರೋದನ್ನ ನಾವು ಒಪ್ಕೊಂಡ್ ಹೋಗ್ಬೇಕು, ಅದೇ ಬದುಕು ಅಂತ ವೇದ ಹೇಳ್ತಾಳೆ. ಅಮ್ಮನ್ನ ಕಣ್ಕೊಂಡಿರೋ ನನ್ಗೆ ಬದುಕೇ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ನೀನು ಒಬ್ನೇನ ಕಳ್ಕೊಂಡಿರೋದು? ಕಳ್ಕೊಂಡಿರೋದು ಎಲ್ರ ಜೀವನದಲ್ಲೂ ಇದೆ ವಿಕ್ರಮ್. ಉದಾಹರಣೆಗೆ ನನ್ನನ್ನೇ ನೋಡು, ನಿನ್ಗೆ ನಿನ್ ತಾಯಿ ಮುಖ ನೆನ್ಪಿದೆ, ಆದ್ರೆ ನನ್ಗೆ ಅದು ಕೂಡ ಇಲ್ಲ. ಇಬ್ರುನು ಒಂದೇ ದೋಣಿಯಲ್ಲಿ ಸಾಕ್ತಾ ಇದೀವಿ ಅಂತ ವೇದ ಹೇಳಿ ಕಣ್ಣೀರಾಕಕ್ ಸ್ಟಾರ್ಟ್ ಮಾಡ್ತಾಳೆ. ಮನುಷ್ಯರು ಏನೇ ಕಳ್ಕೊಂಡ್ರುನು ತಾಯಿನ ಮಾತ್ರ ಕಳ್ಕೋಬಾರ್ದು. ಅದ್ರಲ್ಲೂ ದುಃಖ ಆದಾಗ ಆ ದುಃಖನ ಕಳ್ಕೊಳ್ಳೋದಕ್ಕೆ ಹತ್ತು ಹಗುರ ಮಾಡೋದಕ್ಕೆ ತಾಯಿ ಮಡ್ಲನ್ನ ಹುಡ್ಕೊಂಡ್ ಹೋಗುತ್ತೆ. ಆದ್ರೆ ನನ್ಗೆ ಆ ಅದೃಷ್ಟನೇ ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏನಕ್ಕೋ ಒಳ್ಳೆ ಚಿಕ್ಕ ಮಗು ತರ ಆಡ್ತಾ ಇದೀಯಾ, ಯಾಕೆ ಯಾವಾಗ ನೋಡಿದ್ರು ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳ್ತೀಯಾ? ನಾನ್ ಇಲ್ವಾ ನಿನ್ಗೆ? ಬಾ ನನ್ ಮಡ್ಲಲ್ಲೇ ಮಲ್ಕೋ ಅಂತ ವೇದ ಹೇಳಿ ವಿಕ್ರಮ್ನ ತನ್ ಮಡ್ಲಲ್ಲಿ ಮಲ್ಗಿಸ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡ್ ವಿಕ್ರಮ್, ನಿನ್ ಬದುಕಿನ ಎಂತ ಕೆಟ್ಟ ಪರಿಸ್ಥಿತಿಯಲ್ಲೂ ಈ ವೇದ ನಿನ್ ಜೊತೆ ಇರ್ತಾಳೆ. ನೀನೇ ಹೆಸರು ಕಟ್ಟಿದೀಯಲ್ಲಪ್ಪ ಬೇತಾಳ ಅಂತ. ನೋಡು, ಅರಿಯೋ ಗಂಗೆನ ಸುರಿಯೋ ಕಣ್ಣೀರ್ನ ಯಾವತ್ತೂನು ತಡಿಬಾರ್ದು. ಹತ್ಬಿಡು ವಿಕ್ರಮ್, ನಿನ್ ಮನ್ಸು ಅಗ್ರು ಆಗೋಷ್ಟು ಚೆನ್ನಾಗ್ ಹತ್ಬಿಡು, ಆದ್ರೆ ನಿನ್ ಈ ಕಣ್ಣೀರು ಇವತ್ತಿಗೆ ಕೊನೆ ಆಗಿರ್ಬೇಕು ಅಂತ ವೇದ ಹೇಳ್ತಾಳೆ. ಆ ಮಾತ್ ಕೇಳಿ ವಿಕ್ರಮ್ಗೆ ಅಮ್ಮನ್ ನೆನಪು ಇನ್ನೂ ಜಾಸ್ತಿಯಾಗಿ ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡ್ತಾನೆ. ವೇದನ್ ಪ್ರೀತಿ ಅಮ್ಮನ್ ಪ್ರೀತಿ ತರಾನೇ ಅವನ್ಗೆ ಫೀಲ್ ಆಗ್ತಾ ಇರತ್ತೆ. ಅಮ್ಮನೇ ಬಂದು ತನ್ ಮಡ್ಲಲ್ಲಿ ಮಲ್ಗಿಸ್ಕೊಂಡು ಸಮಾಧಾನ ಮಾಡ್ತಾರ ವಿಕ್ರಮ್ ಫೀಲ್ ಮಾಡ್ಕೊಂತಾ ಇರ್ತಾನೆ. ಕೊನೆಗೂ ವಿಕ್ರಮ್ ಸಮಾಧಾನವಾಗಿ ಮಲ್ಕೊಂತಾನೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.